ಮೈಸೂರಿನ ಹುಣಸೂರಿನಲ್ಲಿ ಚಿನ್ನಾಭರಣ ದರೋಡೆ ಕೇಸ್ಗೆ ಟ್ವಿಸ್ಟ್ ಸಿಕ್ಕಿದೆ. ಕದ್ದಿದ್ದು ಏಳು ಕೆಜಿ ಅಲ್ಲ, ಬರೋಬ್ಬರಿ ಹತ್ತು ಕೆಜಿ ಚಿನ್ನ. ಇಲ್ಲಿಯವರೆಗೂ ಏಳು ಕೆಜಿ ಅಂತ ಹೇಳಿ ಅಂದಾಜಿಸಲಾಗಿತ್ತು. ಬಟ್ ಈಗ ತನಿಖೆಯನ್ನ ಮಾಡುವ ಹಂತದಲ್ಲಿ ಗೊತ್ತಾಗಿದ್ದು ಹತ್ತು ಕೆಜಿ. ಪ್ಲಾನ್ ಮಾಡಿದ್ದು ಹತ್ತು ಜನ, ಕಳ್ಳತನ ಮಾಡಿದ್ದು ಐದು ಜನ. ಪ್ಲಾನ್ ಮಾಡಿದ್ದು ಹತ್ತು ಜನ, ಬಟ್ ಕಳ್ಳತನ ಮಾಡಿದ್ದು ಐದು ಜನ. ಆರು ತಿಂಗಳ ಹಿಂದೆ ಕೇರಳದಲ್ಲಿ ಚಿನ್ನ ಖರೀದಿಸಿದ್ದ ಮಾಲೀಕ ಚಿನ್ನ ಖರೀದಿ ವಿಚಾರದಲ್ಲಿ ಮನಸ್ತಾಪ ಉಂಟಾಗಿತ್ತಂತೆ. ರಾಬರಿ ಮಾಡಿದವರು ಕೇರಳ ಮೂಲದವರು ಎಂಬ ಮಾಹಿತಿ ಇದೆ. ಪುದುಚೇರಿ ಮಾಹೆಯಲ್ಲಿ ಗನ್ನನ್ನ ಖರೀದಿ ಮಾಡಿದ್ರು. ಪುದುಚೇರಿಯ ಮಾಹೆ ಎಂಬಲ್ಲಿ ಗನ್ನನ್ನ ಖರೀದಿ ಮಾಡಿದ್ರು ದರೋಡೆಕೋರರು. ಈಗಾಗಲೇ ಕೇರಳಕ್ಕೆ ತೆರಳಿದೆ ಮೈಸೂರು ಪೊಲೀಸರ ತಂಡ. ನೋಡಿ, ಬೆಚ್ಚಿ ಬೀಳಿಸುವಂಥ ರೀತಿಯಲ್ಲಿ ಜೊತೆಗೆ ಅನೇಕ ಅನುಮಾನಗಳನ್ನು ಸೃಷ್ಟಿ ಮಾಡುವಂಥ ಪ್ರಕರಣ ಆಯಿತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲೂ ಕೂಡ ಇದೇ ಹುಣಸೂರಿನಲ್ಲಿ ಒಂದು ದರೋಡೆ ನಡೆದಿತ್ತು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೊಂದು ಅದೇ ರೀತಿಯ ಹೋಲಿಕೆ ಮಾಡುವಂಥ ದರೋಡೆ ನಡೆದಿದೆ. ಎಲ್ಲೊಂದು ಕಡೆ ಅನೇಕ ವಿಚಾರಗಳಲ್ಲಿ ಮಾಲೀಕರ ಮೇಲೆಯೇ ಅನುಮಾನಗಳು, ಗುಮಾನಿಗಳು ಸೃಷ್ಟಿಯಾಗಿತ್ತು. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಆತ ತಂದಿದ್ದಂಥ ರೀತಿ ಇತ್ತಲ್ಲ. ಯಾಕಂದ್ರೆ ಆತ ಹತ್ತು ಕೆ ಜಿ ಚಿನ್ನವನ್ನು ಖರೀದಿ ಮಾಡಿದ್ದ. ಆತ ಎಲ್ಲಿ ಖರೀದಿ ಮಾಡಿದ್ದ, ಅದರ ಮಾಹಿತಿ ಹೇಗೆ ಲೀಕ್ ಆಯಿತು, ಜೊತೆಗೆ ಆ ಇಡೀ ಅಷ್ಟು ಬೆಲೆ ಬಾಳುವ ಚಿನ್ನಾಭರಣಗಳನ್ನು ಹೊಂದಿರುವಂಥ ಆ ಚಿನ್ನದ ಅಂಗಡಿಯಲ್ಲಿ ಯಾರೊಬ್ಬರೂ ಕೂಡ ಸೆಕ್ಯೂರಿಟಿ ಗಾರ್ಡ್ ಇಲ್ಲ. ಸೆಕ್ಯೂರಿಟಿ ಇಲ್ಲದಂಥ ರೀತಿಯಲ್ಲಿ ಚಿನ್ನವನ್ನು ಮಾರಾಟ ಮಾಡ್ತಿದ್ದು ಯಾಕೆ ಅನ್ನೋದು ಮೊದಲ ಪ್ರಶ್ನೆ. ಸೆಕ್ಯೂರಿಟಿ ಗಾರ್ಡ್ ಇದ್ದಿದ್ರೆ ಕೊಂಚನಾದರೂ ತಡೆಯುವಂಥ ಪ್ರಯತ್ನ ಆಗ್ತಾ ಇತ್ತು. ಕಳ್ಳತನವೇ ನಡೀತಾ ಇರಲಿಲ್ಲ, ದರೋಡೆವೇ ನಡೀತಾ ಇರಲಿಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಕಳ್ಳತನ ಮಾಡುವಂಥ ಕಳ್ಳರು ಕೂಡ ಸ್ವಲ್ಪ ಭಯದಿಂದಲೇ ಎಂಟ್ರಿ ಆಗ್ತಾ ಇದ್ರು. ಹೆಲ್ಮೆಟ್ ಹಾಕ್ಕೊಂಡು ಮುಖವನ್ನು ಮುಚ್ಚಿಕೊಂಡು ನೇರವಾಗಿ ಎಂಟ್ರಿ ಆಗಿ ಗನ್ ತೋರಿಸಿ ಏಳು ಕೆ ಜಿ ಚಿನ್ನ ಅಂತ ಹೇಳಿದ್ರಲ್ಲ, ಈಗ ಹತ್ತು ಕೆ ಜಿ ಚಿನ್ನವನ್ನು ಅನಾಮತ್ತಾಗಿ ಎತ್ತಿಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ನೋಡಿ, ಒಂದು ತರಕಾರಿ ಅಂಗಡಿಗೆ ಹೋದಾಗ ಹೀರೆಕಾಯಿನೋ ಬೆಂಡೆಕಾಯಿನೋ ಟೊಮಾಟೊ ಹೇಗೆ ಖರೀದಿ ಮಾಡ್ತೀವೋ ಚೀಲವನ್ನು ತೆಗೆದುಕೊಂಡು ಹೋಗಿ ಚೀಲದಲ್ಲಿ ಹಾಕ್ತಾ ಹಾಕ್ತಾ, ಹಾಗೆ ಇಲ್ಲಿ ಕೂಡ ಅಷ್ಟೇನೆ ಖ ಒಂದು ರೀತಿ ತರಕಾರಿ ಚೀಲಕ್ಕೆ ತುಂಬಿಸುವ ರೀತಿಯಲ್ಲಿ ಚಿನ್ನಾಭರಣಗಳನ್ನು ತುಂಬಿಕೊಂಡು ಹೋಗಿದ್ದಾರೆ. ಈ ಕಾರಣದಿಂದ ಅನೇಕ ರೀತಿಯ ಪ್ರಶ್ನೆಗಳು ಮೂಡ್ತಾ ಇದ್ದಾವೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾ ಹೋಗ್ತಾರೆ. ಪುನೀತ್, ಇಡೀ ಪ್ರಕರಣವನ್ನು ನೋಡಿದಾಗ ಅನೇಕ ಸಂಶಯಗಳಲ್ಲಿ ಎದ್ದು ಕಾಣಿಸ್ತಾ ಇದೆ. ಮೊದಲ ಸಂಶಯ ಅಂತ ಹೇಳಿದ್ರೆ ಅದು ಆ ಚಿನ್ನದ ಅಂಗಡಿಯ ಮಾಲೀಕನ ಮೇಲೆಯೇ. ಜೊತೆಗೆ ಆತ ಖರೀದಿ ಮಾಡಿದ್ದು, ಗನ್ ಖರೀದಿ ಮಾಡಿದ್ದು ಒಂದು ಪೂರ್ವ ನಿಗದಿತವಾಗಿಯೇ ಇದೊಂದು ದೊಡ್ಡ ದರೋಡೆಯ ಪ್ಲಾನ್ನ ಸೀರೀಸೇ ಕಾಣಿಸ್ತಾ ಇದೆ, ಒಂದು ದೊಡ್ಡ ಸೀರೀಸೇ ಕಾಣಿಸ್ತಾ ಇದೆ ಅಂತ ಹೇಳಿ ಏನೆಲ್ಲ ಮಾಹಿತಿ ಸಿಗ್ತಾ ಇದೆ?
ಆ ಖಂಡಿತವಾಗಿ ದಶರಥ್, ಇಲ್ಲಿ ಹುಣಸೂರಿನಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಗೋಲ್ಡ್ ರಾಬರಿ ಪ್ರಕರಣ ಏನಿದೆ, ಈ ಒಂದು ಪ್ರಕರಣದಲ್ಲಿ ಈಗ ಮೈಸೂರಿನ ಪೊಲೀಸರು ಸಾಕಷ್ಟು ಅಲರ್ಟ್ ಆಗಿರ್ತಕ್ಕಂಥದ್ದು. ಕೇರಳದ ಮಾಯೆಯಲ್ಲಿ ಈಗ ಪೊಲೀಸರು ಇರುವ ಮುಖಾಂತರ ಅಲ್ಲಿ ಆ ಆರೋಪಿಗಳಿಗಾಗಿ ಪತ್ತೆಯನ್ನ ಮಾಡ್ತಾ ಇರತಕ್ಕಂಥದ್ದು. ಪ್ರಮುಖವಾಗಿ ಈ ಒಂದು ಸ್ಕೈ ಗೋಲ್ಡ್ ಅಂಡ್ ಡೈಮಂಡ್ ಏನಿದೆ, ಈ ಒಂದು ಆ ಡೈಮಂಡ್ ನ ಮಾಲೀಕರು ಚಿನ್ನವನ್ನ ಖರೀದಿ ಮಾಡುವಂತಹ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳಾಗಿರ್ತವೆ, ಅಲ್ಲಿ ಸ್ವಲ್ಪ ಗೊಂದಲಗಳಿರ್ತವೆ. ಈ ಒಂದು ಹಿನ್ನೆಲೆಯಲ್ಲಿ ಆ ಆಗ್ಲಿಂದಲೂ ಕೂಡ ಈ ತರದ ಒಂದು ಸಂಚನ್ನ ಮಾಡಿರ್ತಾರೆ ಆರೋಪಿಗಳು ಅನ್ನೋ ಒಂದು ಮಾಹಿತಿ ಇರತಕ್ಕಂಥದ್ದು. ಈ ಒಂದು ದರೋಡೆ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ತಕ್ಕಂಥವ್ರು ಸುಮಾರು ಹತ್ತಕ್ಕೂ ಹೆಚ್ಚು ಮಂದಿ ಇದ್ರು ಅಂತ ಅನ್ನೋ ಮಾಹಿತಿ ಇರತಕ್ಕಂಥದ್ದು. ಆದ್ರೆ ಅದರಲ್ಲಿ ಐದು ಜನ ಮಾತ್ರ ಈ ಒಂದು ಆ ಏನು sky gold and diamond jewellery shop ಏನಿದೆ, ಈ ಒಂದು ಜ್ಯುವೆಲ್ರಿ ಶಾಪ್ಗೆ ನುಗ್ತಾರೆ. ನುಗ್ಗಿ ತಮ್ಮಿಷ್ಟ ಬಂದಂತೆ ಅಂದ್ರೆ ಏನು ಗನ್ಗಳನ್ನು ಕೂಡ ಏನು ಖರೀದಿ ಮಾಡಿರ್ತಾರೆ, ಕೇರಳದಲ್ಲೇ ಗನ್ನನ್ನು ಖರೀದಿ ಮಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಇರತಕ್ಕಂಥದ್ದು. ಅಂದ್ರೆ ಕೇಂದ್ರಾಡಳಿತ ಪ್ರದೇಶ ಇರತಕ್ಕಂಥ ಪಾಂಡಿಚೇರಿ ಏನಿದೆ, ಆ ಒಂದು ಪಾಂಡಿಚೇರಿಯ ಮಾಯೆಯಲ್ಲೇ ಈ ಒಂದು ಎಲ್ಲಾ ಪ್ಲಾನ್ಗಳನ್ನ ಮಾಡಲಾಗಿತ್ತು ಅನ್ನೋ ಒಂದು ಮಾಹಿತಿ ಇರ್ತಕ್ಕಂಥ ಒಂದು ಹಿನ್ನೆಲೆಯನ್ನು ಕೂಡ ನಾವು ಗಮನಿಸಬಹುದು. ಜೊತೆಗೆ ಆ ಪಿಸ್ತೂಲ್ಗಳನ್ನ ಹಿಡಿದಂಥವ್ರು ರಾಜಾರೋಷವಾಗಿ ಯಾವುದೇ ಭಯವಿಲ್ಲದೆ ಅವರು ಜ್ಯುವೆಲ್ರಿ ಶಾಪ್ ಅನ್ನ ಎಂಟ್ರಿ ಕೊಡ್ತಾರೆ. ಅಲ್ಲಿ ನುಗ್ಗಿದಂಥವರು ಏಕಾಏಕಿ ಪಿಸ್ತೂಲನ್ನ ತೋರಿಸಿ ಅವ್ರನ್ನ ಎದುರಿಸುವಂತಹ ಒಂದು ಕೆಲಸವನ್ನು ಮಾಡುವ ಮುಖಾಂತರ ತಮ್ಮಿಷ್ಟ ಬಂದಂತೆ ಅಂದ್ರೆ ತಾವು ತಂದಿದ್ದಂತಹ ಬ್ಯಾಗ್ಗಳಿರಬಹುದು, ಜೊತೆಗೆ ಶರ್ಟ್ ಪ್ಯಾಂಟ್ಗಳ ಒಂದು ಜೇಬ್ಗಳಿರಬಹುದು, ಎಲ್ಲಾ ಭಾಗಗಳಿಗೂ ಕೂಡ ಚಿನ್ನಗಳನ್ನು ತುಂಬುವ ಮುಖಾಂತರ ಅಲ್ಲಿಂದ ಎಸ್ಕೇಪ್ ಆಗ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಪ್ರಮುಖವಾಗಿ ನಾವು ಗಮನಿಸ್ತಕ್ಕಂಥದ್ದು ಇಲ್ಲಿ ಸುಮಾರು ಹತ್ತು ಕೆಜಿ ಚಿನ್ನವನ್ನ ದೋಚುವಂತಹ ಒಂದು ಪ್ರಯತ್ನಕ್ಕೆ ಮುಂದಾಗಿದ್ರು ಅನ್ನೋ ಒಂದು ಮಾಹಿತಿ ಇರತಕ್ಕಂಥದ್ದು. ಸದ್ಯಕ್ಕೆ ಎಸ್ ಪಿ ಅವರು ಕೊಟ್ಟಿರ್ತಕ್ಕಂಥ ಮಾಹಿತಿಯ ಪ್ರಕಾರ ಸುಮಾರು ಅಂದಾಜು ಲೆಕ್ಕದಲ್ಲಿ ಹೇಳಿರ್ತಕ್ಕಂಥದ್ದು ಅವರು ಏಳು ಕೆಜಿ ಚಿನ್ನವನ್ನ ದೋಚಿದ್ದಾರೆ ಅನ್ನೋ ಒಂದು ಮಾಹಿತಿ ಇರತಕ್ಕಂಥದ್ದು. ಆದ್ರೆ ಇಲ್ಲಿ ಆ ಮುಖ್ಯವಾಗಿರ್ತಕ್ಕಂಥದ್ದು ಏನು ಈ ಒಂದು ಸ್ಕೆಚ್ ಅನ್ನ ಏನು ಹಾಕಿದ್ದಾರೆ ಈ ಒಂದು ರಾಬರಿ ಮಾಡ್ಲಿಕ್ಕೆ, ಅದನ್ನ ನೋಡಿದಂತಹ ಸಂದರ್ಭದಲ್ಲಿ ಸುಮಾರು ಹತ್ತು ಕೆಜಿಯಷ್ಟು ಚಿನ್ನವನ್ನ ದೋಚಿದ್ದಾರೆ ಅನ್ನೋ ಒಂದು ಮಾಹಿತಿ ಇರತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಇಲ್ಲಿ ಎಷ್ಟು ಚಿನ್ನವನ್ನ ಅಂಗಡಿಯಲ್ಲಿ ಇಟ್ಟಿದ್ರು, ಜೊತೆಗೆ ಎಷ್ಟು ಚಿನ್ನ ಇಲ್ಲಿಂದ ದೋಚಲಾಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಪೊಲೀಸರು ಎಲ್ಲಾ ಮಾಹಿತಿಗಳನ್ನ ಕಲೆ ಹಾಕ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಮಾಲೀಕರು ರಶೀದ್ ಏನಿದ್ದಾರೆ ಅವರು ಕೇರಳದಲ್ಲಿ ಚಿನ್ನವನ್ನ ಯಾವಾಗ ಖರೀದಿಸಿದ್ ಖರೀದಿಸಿದ್ರು, ಎಷ್ಟನ್ನ ಖರೀದಿಸಿದ್ರು, ಅಲ್ಲಿ ಯಾವ ವಿಚಾರಕ್ಕೆ ಮನಸ್ತಾಪಗಳು ಬಂದವು, ಅಲ್ಲಿ ಯಾರು ಇವರನ್ನ ವಿರೋಧ ಮಾಡ್ತಾ ಇದ್ರು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕಲೆ ಹಾಕ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಕಳೆದ ಆರು ತಿಂಗಳ ಹಿಂದೆ ಈ ಒಂದು ಚಿನ್ನವನ್ನ ಖರೀದಿ ಮಾಡ್ಲಿಕ್ಕೆ ಏನು ಮುಂದಾಗಿರ್ತಾರೆ, ಆ ಒಂದು ಸಂದರ್ಭದಲ್ಲಿ ಈ ತರದ ಗಲಾಟೆಗಳಾಗಿತ್ತು ಅನ್ನೋ ಮಾಹಿತಿ ಕೂಡ ಇರ್ತಕ್ಕಂಥದ್ದು. ಇದರ ಬೆನ್ನನ್ನ ಹತ್ತಿರತಕ್ಕಂಥ ಪೊಲೀಸರು ಕೇರಳದಲ್ಲಿ ಬೀಡು ಬಿಡುವ ಮುಖಾಂತರ ಈ ಒಂದು ಏನು ಆರೋಪಿಗಳ ಒಂದು ಚೆಹರೆ ಏನಿದೆ ಅಂದ್ರೆ ಅವರ ಭಾವಚಿತ್ರ ಸಿಸಿ ಕ್ಯಾಮೆರಾದಲ್ಲಿ ಏನು ಸೆರೆ ಆಗಿತ್ತು, ಆ ಒಂದು ದೃಶ್ಯಗಳನ್ನು ಹಿಡಿದು ಈಗ ಅವರು ಆರೋಪಿಗಳ ಪತ್ತೆಗೆ ಬಲೆಯನ್ನು ಬೀಸಿರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಈ ಒಂದು ಚಿನ್ನ ಖರೀದಿಯ ವಿಚಾರದಲ್ಲೇ ಇದ್ದಂತಹ ಮನಸ್ತಾಪ ಏನಿತ್ತು ಅಂದ್ರೆ ಆ ಗೊಂದಲಗಳೇನಿದ್ವು, ಗಲಾಟೆ ಏನಾಗಿರುತ್ತೆ, ಇದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಸ್ಕೆಚ್ ಅನ್ನ ಅಂದ್ರೆ ಅಲ್ಲಿ ನಡೆದಿದ್ದಂತಹ ಗಲಾಟೆ ಏನಿತ್ತು ಅದಕ್ಕೆ ಸಂಬಂಧಪಟ್ಟಂತವರೇ ಈ ಒಂದು ರಾಬರಿಯನ್ನ ಮಾಡಿರಬಹುದಾ ಅನ್ನೋ ಒಂದು ಅನುಮಾನ ಕೂಡ ಈಗ ವ್ಯಕ್ತವಾಗ್ತಾ ಇರತಕ್ಕಂಥದ್ದು. ಹೀಗಾಗಿಯೇ ಕೇರಳ ಭಾಗಕ್ಕೆ ಈ ಆರೋಪಿಗಳು ತೆರಳಿರ್ತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಏನು ಐದು ತಂಡವನ್ನ ರಚನೆ ಮಾಡಲಾಗಿದೆ. ಐದು ತಂಡದಲ್ಲಿ ಎರಡು ತಂಡಗಳು ಕೇರಳದಲ್ಲಿ ಬಿಡಿಬಿಟ್ಟಿದ್ದಾವೆ ಅಂತನೂ ಕೂಡ ಮಾಹಿತಿ ಇರ್ತಕ್ಕಂಥದ್ದು. ಜೊತೆಗೆ ಎಲ್ಲೆಲ್ಲಿ ಆ ಒಂದು ಎರಡು ಟೂ ವೀಲರ್ ವೆಹಿಕಲ್ ಎರಡು ವಾಹನಗಳು ಓಡಾಡಿದ್ದಾವೆ ಎಲ್ಲಾ ಭಾಗಗಳಲ್ಲೂ ಕೂಡ ಆ ಒಂದು ಸಿ ಸಿ ಕ್ಯಾಮೆರಾಗಳನ್ನ ಪರಿಶೀಲನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ರಶೀದ್ ಖಾನ್ ಅವರು ಏನು ರಶೀದ್ ಅವರು ಕೂಡ ತಮ್ಮ ಬಳಿ ಇರ್ತಕ್ಕಂಥ ಚಿನ್ನಾಭರಣಗಳೇನಿದ್ದಾವೆ ಇದೆಲ್ಲದಕ್ಕೂ ಕೂಡ ದಾಖಲೆಗಳನ್ನು ಒದಗಿಸ್ ಒದಗಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಹಿಂದೆ ಅವರು ಆ ಚಿನ್ನಾಭರಣಗಳನ್ನ ಖರೀದಿ ಮಾಡಿರ್ತಕ್ಕಂಥದ್ದಿರಬಹುದು, ಜೊತೆಗೆ ಖರೀದಿ ಮಾಡಿರ್ತಕ್ಕಂಥದ್ರಲ್ಲಿ ಎಷ್ಟನ್ನ ಸೇಲ್ ಆಗಿದೆ, ಎಷ್ಟು ಅಂಗಡಿಯಲ್ಲಿತ್ತು, ಇದೆಲ್ಲದರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ಪೊಲೀಸರು ತೆಗೆದುಕೊಳ್ಳಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಹತ್ತು ಕೆಜಿ ಚಿನ್ನವನ್ನ ರಾಬರಿ ಮಾಡ್ಲಿಕ್ಕೆ ಹತ್ತಕ್ಕೂ ಹೆಚ್ಚು ಜನ ಮಂದಿ ಆ ಪ್ರಯತ್ನವನ್ನ ಮಾಡಿದ್ರು, ಸ್ಕೆಚ್ ಅನ್ನ ಹಾಕಿದ್ರು. ಅದರಲ್ಲಿ ಐದು ಜನ ಮಾತ್ರ ಟೂ ವೀಲರ್ ಅಲ್ಲಿ ಅಂದ್ರೆ ಎರಡು ಬೈಕ್ಗಳಲ್ಲಿ ಬಂದು ಇಲ್ಲಿ ಸುಮಾರು ಏಳು ಏಳರಿಂದ ಹತ್ತು ಕೆಜಿ ಚಿನ್ನವನ್ನ ದೋಚುವಂತಹ ಒಂದು ಕೆಲಸವನ್ನ ಮಾಡೋ ಮುಖಾಂತರ ಇಲ್ಲಿಂದ ಕೇರಳ ಭಾಗದ ಕಡೆಗೆ ಎಸ್ಕೇಪ್ ಆಗಿದ್ದಾರೆ ಅನ್ನೋ ಒಂದು ಮಾಹಿತಿ ಇರತಕ್ಕಂಥದ್ದು. ಹೀಗಾಗಿ ಕೇರಳ ಕಡೆಗೆ ಹೋಗಿರ್ತಕ್ಕಂಥ ಈ ಒಂದು ಆರೋಪಿಗಳನ್ನ ಸೆರೆ ಹಿಡಿಲಿಕ್ಕೆ ಈಗ ಪೊಲೀಸರು ಕೇರಳದತ್ತ ಕೇರಳದಲ್ಲೇ ಬಿಡು ಬಿಡುವ ಮುಖಾಂತರ ಅಲ್ಲಿ ಆ ಏನು ಸ್ಥಳೀಯ ಪೊಲೀಸರ ಒಂದು ಸಹಕಾರದೊಂದಿಗೆ ಈ ಆರೋಪಿಗಳ ಪತ್ತೆಗೆ ಬಲೆಯನ್ನ ಬೀಸಿರ್ತಕ್ಕಂಥದ್ದು. ಸಂಪೂರ್ಣವಾಗಿ ಈ ಒಂದು ದರೋಡೆ ಪ್ರಕರಣ ಏನಿದೆ ಇದರಲ್ಲಿ ಯಾರೆಲ್ಲ ಕೈವಾಡಗಳಿದೆ, ಹಿಂದೆ ಇವರು ಚಿನ್ನ ಖರೀದಿ ಮಾಡಿರ್ತಕ್ಕಂಥ ಸ್ಥಳಗಳಲ್ಲಿ ಆಗಿದ್ದಂತಹ ಘಟನೆಗಳಿರಬಹುದಾ, ಅಥವಾ ಇಲ್ಲಿ ಇವರು ಬೇರೆ ದರೋಡೆಕೋರರ, ಅಥವಾ ಅದಕ್ಕೆ ಲಿಂಕ್ ಇದ್ದಂತವರ, ಅಥವಾ ಅಲ್ಲಿ ದರೋಡೆ ಏನ್ ಮಾಡಿದ್ದಾರೆ ಅವರು ಈ ಒಂದು ಚಿನ್ನ ಖರೀದಿ ಸಂದರ್ಭ ಇರಬಹುದು, ಅಥವಾ ಚಿನ್ನ ಖರೀದಿ ಆದ ನಂತರ ಇವರು ಹುಣಸೂರಿನಲ್ಲೇ ಇದ್ದು ಸ್ಕೆಚ್ ಹಾಕಿ ಇದನ್ನ ರಾಬರಿ ಮಾಡಿದ್ರ, ಇದೆಲ್ಲ ಆಯಾಮಗಳಲ್ಲೂ ಕೂಡ ಅಂದ್ರೆ ಅಲ್ಲಿದ್ದಂತ ಏನು ಜ್ಯುವೆಲರಿ ಶಾಪ್ ನಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳಿರ್ಬಹುದು, ಜೊತೆಗೆ ಮಾಲೀಕರು ಇರಬಹುದು, ಜೊತೆಗೆ ಈಗ ದರೋಡೆ ಮಾಡಿರ್ತಕ್ಕಂಥವ್ರು ಇರಬಹುದು, ಇದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಲಿಂಕ್ಗಳಲ್ಲೂ ಕೂಡ ಪೊಲೀಸರು ಹಲವು ಆಯಾಮಗಳಲ್ಲಿ ತನಿಖೆಯನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಈಗ ಕೇರಳದಲ್ಲಿರುವಂತಹ ಪೊಲೀಸರು ಆರೋಪಿಗಳನ್ನ ಪತ್ತೆ ಹಚ್ಚಿದ ನಂತರ ಇಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಿದ್ದಾವೆ ಅನ್ನೋದು ಸಂಪೂರ್ಣವಾಗಿ ತಿಳಿದು ಬರಲಿದೆ. Dasharath.
Yes, thank you Puneeth ನಿಮ್ಮೆಲ್ಲ ಮಾಹಿತಿಗೆ.